ಈ ನಾನು ಆವಾಗ್ಲೇ ಹೇಳಿದ ಹಾಗೆ ಹಳ್ಳಿ ಕಟ್ಟೆಯ ಮೇಲೆ ಕೂತಂತಹ ಮನುಷ್ಯರು ಮಾತಾಡುವಾಗ ಸ್ವಲ್ಪ ವಯಸ್ಸಾದವರು ಒಂದು ಸಾಮಾನ್ಯವಾಗಿ ಕೇಳುವ ಪ್ರಶ್ನೆ ಏನಪ್ಪಾ ಅಂದ್ರೆ, ನಿನ್ನ ಮಕ್ಳು ಏನ್ ಮಾಡ್ತಾರೆ ಅಂತ. ಸಾಮಾನ್ಯವಾಗಿ ಈಗ ಎಲ್ರಿಗೂ ಕುತೂಹಲ ಏನಂದ್ರೆ ಮಕ್ಳು ಏನ್ ಮಾಡ್ತಾರೆ ಅಂತ. ಮೊದಲು ನಾವು ಹೋಮ್ವರ್ಕ್ ಮಾಡದಿದ್ರು ಅಪ್ಪ ಅಮ್ಮನಿಗೆ ಗೊತ್ತಾಗ್ತಿರ್ಲಿಲ್ಲ. ನಾವೇನೋ ಒಂದು ಕ್ಲಾಸ್ ಅಲ್ಲಿ ಫಸ್ಟ್ ಬಂದು ಒಂದು ಡಬ್ಬಿಯೋ ತಟ್ಟೆಯೋ ವಾಟೆಯೋ ಹಿಡ್ಕೊಂಡು ಬಂದ್ರೆ, ಓ ಫಸ್ಟ್ ಅದ್ರಲ್ಲೇ ನಾಳೆಯಿಂದ ಕಾಫಿ ಕೊಡಿ ಅಂತ ಹೇಳ್ತಿದ್ರು, ಮುಗೀತು. ನಮ್ಗೇನು ಅಭಿನಂದನೆಯೂ ಇಲ್ಲ, ಏನೂ ಇಲ್ಲ. ಹಾಗಿರುವಾಗ ಈ ಒಂದು ಹಳ್ಳಿ ಕಟ್ಟೆ ಮೇಲೆ ಕೂತಿದ್ದವರು ಹೇಳಿದ್ರು, ನಿಮ್ಮ ಮಕ್ಳು ಏನ್ ಮಾಡ್ತಾರೆ ಅಂತ. ನನ್ನ ಸಮಯ ಎಷ್ಟು ನನ್ಗೆ ಗೊತ್ತಿಲ್ಲ, ಸಮಯ ಎಷ್ಟು, ಎಷ್ಟೊತ್ತು ಮಾತಾಡ್ಬೋದು? ಇನ್ನೊಂದು ಹತ್ತು ನಿಮಿಷ ಮಾತಾಡ್ಬೋದು, ಐದ್ ನಿಮಿಷ, ಐದ್ ನಿಮಿಷ ಮಾತಾಡ್ಬೋದಾ ನಾನು? ಚಪ್ಪಾಳೆ ತಟ್ಟಿದ್ದಾರೆ ಅರ್ಧ ಜನ, ಬಾಕಿಯವ್ರು ಸುಮ್ಮನೆ ಕೂತಿದ್ದಾರೆ ಮುಚ್ಚಲಿ ಬಾಯಿ ಅಂತ. ಆಗ ಮಕ್ಕಳು ಏನ್ ಮಾಡ್ತಾರೆ ಅಂತ ಹೇಳುವಾಗ ಅವನು ಹೇಳ್ತಾನೆ, ನನ್ನ ದೊಡ್ಡ ಮಗ ಇಂಜಿನಿಯರಿಂಗ್ ಆಗಿದೆ, ಅವನಿನ್ನು ಎಂ ಎಸ್ ಮಾಡ್ತಾನಂತೆ, ಅಮೆರಿಕಕ್ಕೆ ಹೋಗ್ತಾನಂತೆ, ಅದಕ್ಕೆ ಪ್ರಯತ್ನ ನಡೀತಾ ಇದೆ. ಎರಡನೇ ಮಗ ಎರಡನೇ ಮಗ ಏನಿಲ್ಲ, ಅವನು ಇದಾಗಿದೆ, ಏನು ಎಂ ಬಿ ಬಿ ಎಸ್ ಆಗಿದೆ, ಎಂ ಡಿ ಮಾಡ್ಬೇಕಂತೆ, ಲಂಡನಿಗೆ ಹೋಗ್ಬೇಕಂತೆ, ಇಲ್ಲೆಲ್ಲ ಆಗೋದಿಲ್ಲ ಅಂತೆ. ಮೂರನೇ ಮಗ ಮೂರನೇ ಮಗ ನಾವು ಅಲ್ಲಿ ಒಂದು ಕಿರಾಣಿ ಅಂಗಡಿ ಇಟ್ಕೊಂಡಿದ್ದಾನೆ ನಮ್ಮ ಊರಲ್ಲಿ, ಅಲ್ಲಿ ಒಂದು ಕಿರಾಣಿ ಅಂಗಡಿ ಇಟ್ಕೊಂಡಿದ್ದಾನೆ, ಆ, ನಮ್ಮ ಜೊತೆನೆ ಇದ್ದಾನೆ. ನಾಚಿಕೆ ಆಗೋದಿಲ್ಲ ನಿನಗೆ? ಮೊದಲನೇ ಮಗ ಅಮೆರಿಕ ಅಮೆರಿಕ ಹೋಗ್ತಾನೆ, ಎರಡನೇ ಮಗ ಲಂಡನಿಗೆ ಹೋಗ್ತಾನೆ, ಮೂರನೇ ಮಗ ಓ ಇಲ್ಲಿ ಕಿರಾಣಿ ಅಂಗಡಿ ಇಟ್ಕೊಂಡು ಕೂತಿದ್ದಾನೆ, ನಾಚಿಕೆ ಆಗೋದಿಲ್ವಾ? ಅವನಿಗೊಂದು ದುಬೈಗೋ ಎಲ್ಲಾದ್ರೂ ಕಳ್ಸು, ಒಂದಿಷ್ಟು ದುಡ್ಡು ಮಾಡಿ ಬರ್ಲಿ ಅವನು, ಇಲ್ಲಿ ಕೂತ್ಕೊಂಡು ಏನ್ ಮಾಡೋದು ಅವನು, ಕಳ್ಸವನಿಗೆ ಅಂತ ಹೇಳುವಾಗ ಇವನು ಹೇಳ್ತಾನೆ, ಆಗೋದಿಲ್ಲ. ಯಾಕಾಗೋದಿಲ್ಲ? ಯಾಕಾಗೋದಿಲ್ಲ ಅಂದ್ರೆ, ಆ ಅಮೆರಿಕಕ್ಕೆ ಹೋಗುವ ಮಗನ ಕಳಿಸುವ ಲೋನ್, ನನ್ನ ಲಂಡನ್ಗೆ ಕಳಿಸುವ ಮಗನ ಲೋನ್, ಅದೆರಡನ್ನ ಕಟ್ಟೋದು ಈ ಕಿರಾಣಿ ಅಂಗಡಿಯ ಸಂಪಾದನೆಯಿಂದ. ಅವರೇನು ಅಮೆರಿಕಾಗೋ ಲಂಡನಿಗೋ ಹೋಗ್ತಾರೆ, ಅಲ್ಲೇ ಸೆಟಲ್ ಆಗ್ತಾರೆ, ನಮ್ಮ ಜೊತೆ ಇರೋದು ಇದೇ ಕೊನೆ ಮಗ. ಇಷ್ಟು ಮಾತ್ರ ಅಲ್ಲ, ನಮ್ಮ ಊರಿನಲ್ಲಿ ಒಂದು ದೇವಸ್ಥಾನ ಇದೆ, ಆ ದೇವಸ್ಥಾನದ ಆಡಳಿತ ಮುಕ್ತೇಶ್ವರನಾಗಿದ್ದಾನೆ, ಹಳೆ ವಿದ್ಯಾರ್ಥಿ ಸಂಘದ ಪ್ರೆಸಿಡೆಂಟ್ ಆಗಿದ್ದಾನೆ, ಲೋಕೋಪಯೋಗಿ ಕೆಲಸಗಳನ್ನ ಮಾಡ್ತಾನೆ. ಇಷ್ಟೆಲ್ಲ ಮಾಡ್ತಾ ಇದ್ದಾನೆ ಮಾತ್ರ ಅಲ್ಲ, ನಾವು ಈ ಮುದಿಪ್ರಾಯದಲ್ಲಿ ಮನೆಯಲ್ಲಿ ಕೂತ್ಕೊಂಡಿರುವಾಗ ನಮ್ಗೆ ಎರಡು ಹೊತ್ತು ಗಂಜಿ ಬೇಯಿಸಿ ಹಾಕ್ತಾ ಇರುವಂತದ್ದು ಆ ಮಗನ ಹೆಂಡತಿ, ಆ ಸೊಸೆ. ಇವರಿಗೇನು ಅಮೆರಿಕದಿಂದ ಬರ್ತಾರೆ, ಟಸು ಪುಸು ಇಂಗ್ಲಿಷ್ ಮಾತಾಡ್ತಾರೆ, ವಾಪಸ್ ಅಲ್ಲಿಗೆ ಹೋಗ್ತಾರೆ. ಈ ಮೂರನೇ ಮಗನ ಮಕ್ಕಳು ನಮ್ಮ ಹತ್ರ ಬಂದು ಅಜ್ಜ ಅಜ್ಜ ಅಜ್ಜಿ ಅಜ್ಜಿ ಅಂತ ಮಾತಾಡ್ತಾರೆ.
ಹಾಗಿರುವಾಗ ಇಂಥ ಒಂದು ಕೌಟುಂಬಿಕ ಸುಖವನ್ನ ಬಿಟ್ಟು ಆ ಮಗನನ್ನ ಅಮೆರಿಕ ಕಳ್ಸಿಯೋ ದುಬೈಗೆ ಕಳ್ಸಿಯೋ ದುಡ್ಡು ಮಾಡಿಯೋ ಏನು ಮಾಡ್ಲಿಕ್ಕಿಲ್ಲ. ನನ್ಗೆ ಬೇಕಾದಷ್ಟು ಹೊಲ ಇದೆ, ಬೇಕಾದಷ್ಟು ತೋಟ ಇದೆ, ಅದ್ರ ಸಂಪಾದನೆ ಅವರಿಬ್ಬರಿಗಿಂತನೂ ಜಾಸ್ತಿ ಇದೆ, ನನ್ನ ಮಗ ನನ್ನ ಜೊತೆನೇ ಇರ್ಲಿ. ಏನಾದರೂ ಆಗು, ಮೊದಲು ಮಾನವನಾಗು. ಏನಾದರೂ ಆಗು, ಮೊದಲು ಮಾನವನಾಗು. ಸ್ನೇಹಿತರೆ, ನೀವೆಲ್ಲ ಇಲ್ಲಿ ತೋಟ ಗೀಟ ಮಾಡ್ಕೊಂಡಿರೋರು, ಈ ಸೌಭಾಗ್ಯ ನಮ್ಮೂರಲ್ಲಿ ಇಲ್ಲ ಗುರುಗಳೇ. ನಮ್ಮ ಉಡುಪಿ ಕಡೆಯಲ್ಲಿ ನಾವೆಲ್ಲ ಏನ್ ಮಾಡ್ತೀವಿ ಅಂದ್ರೆ ಮಕ್ಕಳನ್ನ ಕಲ್ತು, ನಾನು ಸಮೇತ, ಇನ್ನೊಬ್ರ ಬಗ್ಗೆ ಅಲ್ಲ, ನಾನ್ ಸಮೇತ ಮಕ್ಕಳನ್ನ ಡಾಕ್ಟ್ರು ಇಂಜಿನಿಯರ್ ಮಾಡ್ತೇವೆ, ದುಬೈಗೋ ಅಮೆರಿಕಾಗೋ ಪಾರ್ಸೆಲ್ ಮಾಡ್ತೇವೆ, ಅವ್ರು ಮತ್ತೆ ಯಾವಾಗ ಬರ್ತಾರೆ ಅಂತ ಜಾತಕ ಪಕ್ಷಿಯಾಗೆ ಕಾಯ್ತಾ ಇರ್ತೇವೆ. ಹಾಗೆ ಅಮೆರಿಕಾದಿಂದ ಒಂದು ಮಗು ಬಂದಿತ್ತಂತೆ, ಮಕ್ಕಳಿಗೆಲ್ಲ ಕಲ್ಸಿರ್ತಾರೆ, ಭಾಷೆ ಒಂದು ಬಿಟ್ಟು ಭಾಷೆ ಒಂದು ಬಿಟ್ಟು ಆ ನಾವು ಅಲ್ಲಿ ಹೋಗುವ ಇಲ್ಲಿ ಹೋಗುವ ಅಂತ ಎಲ್ಲ ಹೇಳಿ ಕರ್ಕೊಂಡು ಬರ್ತಾರೆ. ಆ ಮಕ್ಕಳಿಗೆ ಮಾತಾಡುವ ಅಂದ್ರೆ ಅಜ್ಜ ಅಜ್ಜಿಗೆ ಇಂಗ್ಲಿಷ್ ಬರೋದಿಲ್ಲ, ಆ ಇವರಿಗೆ ಮಕ್ಕಳಿಗೆ ಕನ್ನಡ ಬರೋದಿಲ್ಲ, ಅಜ್ಜ ಅಜ್ಜಿ ಮಾತಾಡೋದಾದ್ರೂ ಹೇಗೆ? ಆದ್ರೆ ಅಜ್ಜ ಅಜ್ಜಿಯ ಹೃದಯ ನೋಡಿ, ಅದು ಮಕ್ಕಳು ಬಂದ ಕೂಡಲೇ ಏನು ಇವತ್ತು ಇಡ್ಲಿ, ನಾಳೆ ದೋಸೆ, ನಾಡ್ದು ನೀರ್ ದೋಸೆ, ನಾಡ್ದು ಮಾ ಇನ್ನೊಂದು ಅದು ಇದು ಮಾಡಿ ಬಡಿಸೋದು ಅಜ್ಜಿ. ಅವರಿಗೆ ಯಮನ ಬರ್ತದೆ. ನನ್ಗೆ ಕೂಡ, ನಾನು ಹದಿನಾರರ ಹುಡುಗಿಯಾಗಿ ಬಿಡ್ತೇನೆ ಕೂಡ್ಲೆ. ಹಾಗೆ ಅಜ್ಜಿಯರು ಬಡಿಸ್ತಾ ಇರ್ಬೇಕಾದ್ರೆ ಮಕ್ಕಳು ಗಪ ಗಪ ತಿಂತಾವೆ, ತಿನ್ನದೆ ಅಲ್ಲಿ ಪಾರೇಜ್ ತಿಂದು ಬದುಕಿದವು. ಇಲ್ಲಿ ರುಚಿ ರುಚಿಯಾದ ತಿಂಡಿಗಳು ಅವುಗಳಿಗೆ ಬೇಡ ಆಗಿದೆಯಾ? ಚಿತ್ರಾನ್ನ ಅದು ಇದು ವೆರೈಟಿ ತಿಂಡಿಗಳು. ನಾನು ಮೂರು ದಿನದಿಂದ ಮಠದಲ್ಲಿ ವೆರೈಟಿ ತಿಂದು ತಿಂದು ಎರಡು ಕೆಜಿ ಜಾಸ್ತಿ ಆಗಿದ್ದೇನೆ. ಹಾಗಿರ್ಬೇಕಾದ್ರೆ ಈ ಮಕ್ಕಳು ತಿನ್ನುವಾಗ ಅಜ್ಜಿಗೆ ಆಸೆ ಆಯ್ತು, ಮೊಮ್ಮಕ್ಕಳ ಹತ್ರ ಮಾತಾಡ್ಬೇಕಂದ್ರೆ ಭಾಷೆ ಬರೋದಿಲ್ಲ. ಭಾಷೆ ಬರ್ದಿದ್ದಾಗ ಏನ್ ಮಾಡ್ಬೇಕು? ಆದ್ರೂ ಬಾಯಿ ಕೈ ಕಟ್ಟಿ ನೋಡ್ತಾ ಸಂತೋಷದಿಂದ ಇದ್ದ ಅಜ್ಜಿ ಒಮ್ಮೆ ಬಾಯಿ ತಪ್ಪಿ ಬಂತು. ಯಾಕಂದ್ರೆ ಮಾತೆ ನೋಡಿ, ಮಾತು ಜಾಸ್ತಿ, ಬಾಯಿ ತಪ್ಪಿ ಬಂತು. ಕುಂದಾಪುರದ ಅಜ್ಜಿ, ಕುಂದಾಪುರದ ಭಾಷೆ ಒಂದು ಸ್ವಲ್ಪ ವಿಶಿಷ್ಟ, ಲಾಯ್ಕಿತ್ತ ಮಗ ಅಂತ. ಲಾಯ್ಕಿತ್ತ ಮಗ ಅಂದ್ರೆ ಚೆನ್ನಾಗಿದೆಯ ಮಗ ಅಂತ ಅದು. ಆಗ ಅದು ಅಮೆರಿಕಾದ ಮಗು ಹೇಳ್ತಂತೆ, yes grandma I like it ಅಂತ. ಕುಂದಾಪುರದ ಅಜ್ಜಿ ಲಾಯ್ಕಿತ್ತ ಮಗ ಅಂತ ಕೇಳಿದ್ದು ಅಮೆರಿಕದ ಮಗುವಿಗೆ ಅದು ಇಂಗ್ಲಿಷಿನಂತೆ ಕೇಳಿಸ್ತು. ಅದು ಹೇಳ್ತಂತೆ, yes grandma I like it ಅಂತ ಹೇಳ್ತಂತೆ. ಸ್ನೇಹಿತರೆ, ಹಾಗಾದ್ರೆ ಭಾಷೆ ಯಾಕೆ ಬೇಕು? ಭಾಷೆ ಅನ್ನೋದು ಹೃದಯಕ್ಕೆ ಬೇಕು. ನಾವು ಮೊದಲು ಹೃದಯದ ಭಾಷೆಯನ್ನ ಅರಿಯೋಣ. ವೈಷ್ಣವ ಜನತೋ ತೇನೇ ಕೈಯೇ ಪೀಡೆ ಪರಾಯೇ ಜಾಣೇ ರೇ. ಇನ್ನೊಬ್ಬರ ಕಷ್ಟ, ಇನ್ನೊಬ್ಬರ ದುಃಖ ಯಾರಿಗೆ ಅರ್ಥ ಆಗ್ತದೆ ಅವರು ಮಾತ್ರ ಒಬ್ಬ ದೈವ ಭಕ್ತ ಆಗ್ಲಿಕ್ಕೆ ಸಾಧ್ಯ ಇದೆ ವಿನಾ ಇಡೀ ದಿನ ಗಂಟಾಮಣಿ ಇಟ್ಕೊಂಡು ಪೂಜೆ ಮಾಡಿಕೊಂಡು ತಿರುಗ್ತಾ ಇದ್ದವನು ಖಂಡಿತವಾಗಿಯೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ದೇವರ ಸೇವೆ ಜನಸೇವೆ ಅಲ್ಲ, ಜನಸೇವೆ ದೇವರ ಸೇವೆ ಅಂತ ತಿಳ್ಕೊಂಡಂತಹ ಮಹಾಪ್ರಭುಗಳು ನಿಮ್ಮ ಜೊತೆ ಇರೋದು ನಿಮ್ಮೆಲ್ಲರ ಸೌಭಾಗ್ಯ. ಅದರ ಒಂದಷ್ಟು ಋಣ ನನ್ನ ಪಾಲಿಗೂ ಇತ್ತು, ಅದು ನನಗೂ ಸಿಕ್ಕಿದೆ ಅಂತ ಹೇಳಲಿಕ್ಕೆ ನಾನು ಬಹಳ ಸಂತೋಷ ಪಡ್ತಾ ಇದ್ದೇನೆ.
ಸ್ನೇಹಿತರೆ, ನಾನು ನಮ್ಮ ತಾಲೂಕಿನ ಸಮ್ಮೇಳನದ ಸರ್ವೇಧ್ಯಕ್ಷ ಸರ್ವಾಧ್ಯಕ್ಷ ಆಗಿದ್ದೆ ಗುರುಗಳೇ. ನನ್ನ ಯೋಗ್ಯತೆ ಇದ್ದೋ ಗೊತ್ತಿಲ್ಲ, ಯೋಗ ಅಂತೂ ಸಿಕ್ಕಿತ್ತು. ನನ್ನನ್ನ ಸರ್ವಾಧ್ಯಕ್ಷೆಯಾಗಿ ಮಾಡಿದ್ರು. ನನ್ನನ್ನ ಒಂದು ತೆರೆದ ವಾಹನದಲ್ಲಿ ಕೂತ್ಕೊಳ್ಸಿ ಒಂದು ಮೆರವಣಿಗೆ ಕೂಡ ಮಾಡಿಸಿದ್ರು. ಅತ್ಯಂತ ಚಂದದ ಮೆರವಣಿಗೆ. ನನಗೆ ಆವಾಗ ಮೆರವಣಿಗೆ ಮುಗ್ದ ಕೂಡಲೇ ಅನ್ನಿಸ್ತು, ನಾನು ಇವತ್ತೇ ಸತ್ರೂ ಪರವಾಗಿಲ್ಲ ಅಂತ. ಅಂತ ಒಂದು ಸಂತೋಷದ ಉತ್ತುಂಗಕ್ಕೆ ನಾನು ಏರಿದ್ದೆ. ಆ ಸಂತೋಷದ ಉತ್ತುಂಗ ಎಲ್ಲ ಮುಗ್ದು, ಮೆರವಣಿಗೆ ಎಲ್ಲ ಮುಗ್ದು, ಎಲ್ಲವೂ ಮುಗ್ದು, ಕೊನೆಯಲ್ಲಿ ಸಾಹಿತ್ಯ ಸಮ್ಮೇಳನವೂ ಮುಗ್ದು, ಕೊನೆಯಲ್ಲಿ ರಾತ್ರಿಯಲ್ಲಿ ಎಲ್ಲ ಮುಗ್ದಾದ ಮೇಲೆ ನಾನು ಸ್ಟೇಜಲ್ಲಿ ಕೂತ್ಕೊಂಡಿದ್ದೆ. ಇಬ್ರು ಕಾರ್ಯಕರ್ತರು, ಒಬ್ರು ಆ ಕಡೆಯಿಂದ ಒಬ್ರು ಈ ಕಡೆಯಿಂದ ಬಂದ್ರು. ಬಂದು ಹೇಳಿದ್ರು, ಮೇಡಮ್ ನಿಮ್ದು ದೊಡ್ಡ ದೊಡ್ಡ ಬ್ಯಾನರ್ ಹಾಕಿದ್ದಲ್ಲ, ನನ್ನ ದೊಡ್ಡ ದೊಡ್ಡ ಬ್ಯಾನರ್ ಹಾಕಿದ್ರು ಅಲ್ಲಿ, ಆ ಬ್ಯಾನರ್ ಹಾಕಿದ್ದು ನಿಮ್ಗೆ ಬೇಕಾ ಕೇಳಿದ್ರು. ನಾನು ಹೇಳಿದೆ, ಎಷ್ಟು ನೋಡಿ, ನಾನು ಈಗ ಎಷ್ಟಿದ್ದೇನೆ, ಅದಕ್ಕಿಂತ ದೊಡ್ಡದಿದೆ ಮೇಡಮ್ ಅದು ಬ್ಯಾನರ್, ಅದನ್ನ ತಗೊಂಡೋಗಿ ಏನ್ ಮಾಡೋದು ನಾನು? ಅದ್ ಕೇಳಿದ್ರೆ ನನ್ಗೆ ಬೇಡ ಬೇಡ ಇತ್ತು ಅಂತ ಹೇಳುವಾಗ ಒಬ್ಬ ಬಂದು ಕೇಳಿದ, ಮೇಡಮು ಅದು ಹಾಗಾದ್ರೆ ನಾವು ತಗೊಂಡೋಗೋದಾ ಅಂತ ಕೇಳಿದ್ರು. ನನ್ಗೆ ಭಾರಿ ಖುಷಿ ಆಯ್ತು. ಅದು ಯಾವರಪ್ಪ ನಮ್ಮನೆ ಅಭಿಮಾನಿ ನನ್ನ ಮೇಲೆ ಅಂತ ಹೇಳಿ, ಅಲ್ಲಪ್ಪ ನಿನ್ಗೆ ಅಷ್ಟು ಸಹ ಪ್ರೀತಿಯ ನಾನಂದ್ರೆ ಅದನ್ನ ಏನ್ ಮಾಡ್ತೀವಿ ತಗೊಂಡೋಗಿ ಮನೆಯಲ್ಲಿ ನಿಲ್ಸಿಯ ಅಂದೆ. ಇಲ್ಲ ಮೇಡಮ್, ಅದು ನಾವು ಹಪ್ಪಳ ಸಂಡಿಗೆ ಎಲ್ಲ ಮಾಡಿ ಮಾರ್ತೇವೆ, ನಾವು ಹಪ್ಪಳ ಸಂಡಿಗೆ ಮಾಡಿ ಮಾರ್ತೇವೆ, ಅದನ್ನು ಒಣ ಹಾಕ್ಲಿಕ್ಕೆ ನನಗೆ ಆ ಬ್ಯಾನರ್ ಬೇಕಿತ್ತು, ಪ್ಲಾಸ್ಟಿಕ್ ಇದ್ದು ಅಂದ. ನನಗೆ ನನ್ನ ಕಣ್ಣಿನ ಮೇಲೆ, ಮೂಗಿನ ಮೇಲೆ, ಕಿವಿ ಮೇಲೆ ಎಲ್ಲ ಸಂಡಿಗೆ ಕಂಡಿತು, ಕಾಣ್ಲಿಲ್ಲ, ಕನ್ಸ್ ಕಲ್ಪನೆ ಆಯ್ತು. ಆ ಉರಿ ಯಾರಿಗ್ ಬೇಕು? ಅಷ್ಟೊತ್ತಿಗೆ ಇನ್ನೊಬ್ಬ ಬಂದ, ಅವನ ಹತ್ರ ಕೇಳಿದೆ, ಮಾರಯ್ಯ ನೀನೆಂತ ಹಪ್ಪಳ ಸಂಡಿಗೆಯ ಅಂದೆ. ಇಲ್ಲ ಮೇಡಮ್, ಮಳೆಗಾಲ ಬಂತಲ್ಲ, ನಮ್ದು ಟಾಯ್ಲೆಟ್ ಸೋರ್ತಾ ಇದೆ, ಮೇಲೆ ಹಾಕ್ಲಿಕ್ಕೆ, ಮಾಡಿಗೆ ಮುಚ್ಚಲಿಕ್ಕೆ ಅಂದ. ನನ್ನನ್ನ ಆ ಮಾಡಿನ ಮೇಲೆ ಕೌಚಿ ಮಲಗಿಸೋದು, ಅವನು ಎಷ್ಟು ಸಲ ಹೋಗಿದಾನಂತ ನಾನು ಲೆಕ್ಕ ಹಾಕೋದು, ಅದ್ರ ಮೇಲೆ ಅವನಿಗೆ ಏನಾದ್ರೂ ಲೂಸ್ ಮೋಷನ್ ಆದ್ರೆ ನಾನು ಗತಿಯೇ ಕೇಳು, ಬೇಕಾ ಇದು? ನಾನು ಹೇಳಿದೆ, ನನಗೆ ಅದು ಬ್ಯಾನರ್ ಬೇಡ, ಯಾಕಂದ್ರೆ ಅದನ್ನ ನನ್ನ ಮನೆಯಲ್ಲಿ ನಿಲ್ಸಿದ್ರೆ ಮಾಲೆ ಹಾಕ್ಬೇಕಾಗ್ತದೆ, ನನಗೆ ಇನ್ನೂ ಕೆಲವು ವರ್ಷ ಬದುಕಲಿಕ್ಕಿದೆ, ಆದ್ರೂ ನಾನು ತಗೊಂಡು ಹೋಗ್ತೀನಿ, ನಮ್ಮ ಮನೇಲಿ ಒಳಗೆ ಬಿಸಾಡ್ತೀನಿ, ನಿಮ್ಗೆ ಕೊಡೋದಿಲ್ಲ ಅಂದೆ. ಸ್ನೇಹಿತರೆ, ಆ ದೊಡ್ಡ ಬ್ಯಾನರ್ ನನ್ನಲ್ಲಿ ಇದೆ ಈಗ್ಲೂ. ನೀವು ಬಂದ್ರೆ ಪ್ರತ್ಯಕ್ಷವಾಗಿ ನೋಡ್ಬೋದು, ನಾನು ಸುಳ್ಳು ಹೇಳ್ತಾ ಇಲ್ಲ. ನಾನು ಒಂಚೂರು ಬಣ್ಣ ಹಚ್ಚಿ ಹೇಳ್ಬೋದು, ಯಾವ ರೀತಿ ನಾವು ಹೊರಗಡೆ ಹೋಗುವಾಗ ಬಣ್ಣ ಹಚ್ಚಿ ಚಂದಾಗಿ ಹೋಗ್ತೇವೋ, ನಾವು ಇದೇ ರೂಪದಲ್ಲಿ ಹೋದ್ರೆ ನೋಡ್ಲಿಕ್ಕೆ ಆಗ್ತದ ನಮ್ಮನ್ನು? ಎಲ್ರು ನೋಡಿ ಬಣ್ಣ ಹಚ್ಚಿ ಬಂದವರೇ. ಈಗ ಮನೆಗೆ ಹೋಗಿ ಮುಖ ತೊಳೆದ ಮೇಲೆ ಅವ್ರ ಗಂಡಂದಿರಿಗೆ ಗುರ್ತಾಗೋದಿಲ್ಲ, ಆ ವಿಷಯ ಬೇರೆ, ಯಾಕೆ ಅಂತ ಹೆದರ್ತಾರೆ ಎಲ್ರು. ಹಾಗೆ ನಾವು ಬಣ್ಣ ಹಚ್ಚಿ ಬಂದಿರ್ಬೋದು, ನನ್ನ ಮಾತುಗಳಿಗೆ ಒಂಚೂರು ಪಾಲಿಶ್ ಮಾಡಿರ್ಬೋದು, ಆದ್ರೆ ಸತ್ಯವಾದ ವಿಚಾರ ಇದು. ಈ ಮಾತನ್ನ ನಾನು ಯಾಕೆ ಹೇಳ್ತಾ ಇದ್ದೇನೆಂದ್ರೆ, ಭಗವಂತ ನಮ್ಮ ಕೈಗೆ ಒಂದಿಷ್ಟು ಅಧಿಕಾರವನ್ನು ಕೊಟ್ಟಿರ್ತಾನೆ, ಅದು ಕ್ಷಣಿಕ. ಆ ಅಧಿಕಾರ ಮುಗಿದ ಮೇಲೆ ನಾವಿದೆ ಬ್ಯಾನರೇ, ಸಂಡಿಗೆ ಚಾಪೆ.
ಹಾಗಾಗಿ ಭಗವಂತ ನಮ್ಗೆ ಏನು ಕೊಟ್ಟಿದ್ದಾನೆ, ಯಾವ ಅಧಿಕಾರ ಕೊಟ್ಟಿದ್ದಾನೆ? ಮೇಡಮ್, ನೀವು ಎಸ್ ಪಿ ಅವರಾಗಿದ್ದೀರಿ, ನಿಮ್ಮ ಅಧಿಕಾರಾವಧಿಯಲ್ಲಿ ನೀವು ಎಲ್ಲರಿಗೂ ಒಳ್ಳೆಯದನ್ನ ಮಾಡಬೇಕು. ಯಾಕಂದ್ರೆ ನೀವು ಎಸ್ ಪಿ ಅವರನ್ನೋದು ಯಾವತ್ತೂ ನೆನಪಿಗೆ ಉಳಿಯೋದಿಲ್ಲ, ಆದ್ರೆ ನೀವು ಮಾಡಿದ ಒಳ್ಳೆತನ ಸಾಯುವ ತನಕವೂ ಯಾರೂ ಮರೆಯೋದಿಲ್ಲ, ಯಾರೂ ಮರೆಯೋದಿಲ್ಲ. ಹಾಗಾಗಿ ನಮ್ಮ ಕೈಗೆ ಅಧಿಕಾರ ಇರುವಾಗ ಆ ಅಧಿಕಾರದ ಮದದಲ್ಲಿ ನಾವು ತಲೆ ಎತ್ತಿ ನಡೆಯುವುದಕ್ಕಿಂತ ತಲೆ ತಗ್ಗಿ ನಾವು ಬಲತೆ ನಡೆದು ಜನರೊಟ್ಟಿಗೆ ಬೆರೆತ್ರೆ, ಹೃದಯದ ಭಾಷೆಯನ್ನು ಅರಿತ್ರೆ, ನಿಮ್ಗೆ ಹೇಳ್ತಾ ಇಲ್ಲ ಮೇಡಮ್, ಮಾಡುವವರಿಗೆ ಹೇಳ್ತಾ ಇದ್ದೇನೆ. ನನಗೆ ಹೋಗ್ಲಿಕ್ಕುಂಟು ಪೊಲೀಸ್ ಅಂತೆ, ವಾಪಸ್ ಉಡುಪಿ ತನಕ ಹೋಗೋದಿದೆ ನನಗೆ. ನನ್ನ ಅಮ್ಮ ನನಗೆ ಮೂರು ವರ್ಷ ಪ್ರಾಯದಲ್ಲಿ ಪೆಟ್ಟು ಹೊಡೆಯೋದನ್ನ ಬಿಟ್ಟಿದ್ದಾಳೆ, ಮತ್ತೆ ನೀವೇನಾದ್ರೂ ಪೆಟ್ಟು ಹೊಡೆದ್ರೆ ಸಹಿಸ್ಲಿಕ್ಕೆ ಆಗ್ತದ ನನಗೆ? ಗಂಡನಿಗಂತೂ ಧೈರ್ಯ ಇಲ್ಲ ಬಿಡಿ ಅಷ್ಟು ಹೊಡೆಯುವಷ್ಟು. ಸ್ನೇಹಿತರೆ, ನಮ್ಮ ಅಧಿಕಾರಾವಧಿಯಲ್ಲಿ ನಾವು ನಮ್ಮವರಿಗೆ ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಇದೆಯೋ ಅದನ್ನ ನಾವು ಮಾಡಿದ್ರೆ ಅದೇ ನಾವು ಮಾಡುವಂತ ಈಶ ಸೇವೆ. ಈಶ ನಿನ್ನ ಈಶ ನಿನ್ನ ಸೇವೆಗಾಗಿ ಭಗವಂತ ನಮ್ಗೆ ಈ ಅವಸ್ಥೆಯನ್ನ ಕೊಟ್ಟಿದ್ದಾನೆ. ಅದರ ಸಂಪೂರ್ಣ ಅನುಭವಿಸುವ ಹಕ್ಕು ನನಗೆ ಮಾತ್ರ ಅಲ್ಲ, ನನ್ನ ಸುತ್ತಮುತ್ತ ಇರುವಂತ ಪ್ರತಿಯೊಬ್ಬರಿಗೂ ಇದೆ ಅನ್ನೋದನ್ನ ಪ್ರತಿಯೊಬ್ಬ ಭಾರತೀಯ ನಾರಿಯು ನಾವು ಮನಸ್ಸಿನಲ್ಲಿ ಇಟ್ಕೊಳ್ಬೇಕು. ಯಾಕಂದ್ರೆ ಗೃಹಿಣಿ ಅನ್ನುವ ಪಟ್ಟ ಕೂಡ ನಮ್ಮ ಭಾಗ್ಯದಿಂದ ಸಿಕ್ಕಿರುವಂತದ್ದು. ಎಷ್ಟೋ ಮಂದಿಗೆ ಮದುವೆ ಆಗಿರೋದಿಲ್ಲ, ಎಷ್ಟೋ ಮಂದಿಗೆ ಮಕ್ಕಳಿರೋದಿಲ್ಲ. ಆ ಮಕ್ಕಳನ್ನ ನಾವು ಆ ಒಂದು ಮೊಬೈಲ್ ಕೈಯಲ್ಲಿ ಕೊಟ್ಟು ನಾವು ನಾವು ಟಿವಿ ನೋಡ್ತಾ ಕೂತ್ಕೊಳ್ಳೋದು, ಆ ಮಾತೃತ್ವದ ಸವಿಯನ್ನ ನಾವು ಅನುಭವಿಸದೇ ಇರುವಂತದ್ದು. ಅಷ್ಟು ಮಾತ್ರ ಅಲ್ಲ, ಅಲ್ಲಿ ಯಾವುದೋ ಒಂದು ಕ್ರಚ್ಚಿಗೆ ಆ ಮಕ್ಕಳನ್ನ ಹಾಕಿಕೊಂಡು ನಾವಿಲ್ಲಿ ಸಿನಿಮಾ ನೋಡ್ಲಿಕ್ಕೆ ಹೋಗುವಂಥದ್ದು. ಆ ಮಾತ್ರದ ಸುಖವನ್ನು ನಾವು ಯಾವತ್ತು ಅನುಭವಿಸೋಣ? ದಿನಕರ ದೇಸಾಯಿ ಅವರು ಒಂದು ಕಡೆ ಹೇಳ್ತಾರೆ, ದೇವರಿಗಿಂತ ತಾಯಿ ಮೇಲು, ಯಾಕೆಂದರೆ ತಾಯಿಯ ದೇವರ ತಾಯಿಯ ಮೊಲೆಯಲ್ಲಿದೆ ಹಾಲು ಅಂತ. ಅಲ್ವಾ ಅಮ್ಮ? ಸರಿಯಾಗಿ ಹೇಳಿದ್ದೇನಾ? ನಿಮ್ಮಷ್ಟು ಬುದ್ಧಿವಂತಲಲ್ಲ ನಾನು. ದೇವರಿಗಿಂತ ತಾಯಿ ಮೇಲು, ಯಾಕೆಂದರೆ ತಾಯಿಯ ಮೊಲೆಯಲ್ಲಿದೆ ಹಾಲು ಅಂತ. ಯಾಕಂದ್ರೆ ಅಮ್ಮನಿಗಿಂತ ದೊಡ್ಡ ದೇವರಿಲ್ಲ, ಅಮ್ಮನಿಗಿಂತ ದೊಡ್ಡ ಒಂದು ನಮ್ಮ ಆತ್ಮ ಸಖರಿಲ್ಲ, ಅಮ್ಮನಿಗಿಂತ ದೊಡ್ಡ ಒಂದು ಪ್ರಿಯರಿಲ್ಲ, ಅಮ್ಮನಿಗಿಂತ ದೊಡ್ಡವರು ಯಾರೂ ಇಲ್ಲ. ಆದ್ರೆ ಆ ಅಮ್ಮ ತಾನು ಸರಿದಾರಿಯಲ್ಲಿ ನಡೆದು ಮಕ್ಕಳನ್ನ ಕೈ ಹಿಡಿದು ನಡೆಸಬೇಕು. ಕರುಣಾಳು ಬಾಬೆಳಕೆ ಮುಸುಕಿದಿ ಮಬ್ಬಿನಲ್ಲಿ ಕೈ ಹಿಡಿದು ನಡೆಸೆನ್ನನು ಅನ್ನುವಂತೆ ಈ ರೀತಿ ಅನೇಕ ಜನರ ಮಾರ್ಗದರ್ಶನ ನಮ್ಗಿದೆ. ಅದ್ರ ಸರಿಯಾಗಿ ನಾವು ನಡೆಯುವುದಷ್ಟೇ ನಮ್ಮ ಕೆಲಸ ಅಂತ ಹೇಳ್ತಾ ನಾನೊಂದು ಚಿಕ್ಕ ಕಥೆಯನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ ಗುರುಗಳೇ. ಈ ಮುಗಿಸ್ತೇನೆ. ಮಕ್ಕಳು ನಿಮ್ಗೆಲ್ರಿಗೂ ಗೊತ್ತು, ಈಗ ಸರ್ಕಸ್ ಕಂಪನಿಯಲ್ಲಿ ಪ್ರಾಣಿಗಳನ್ನ ಸಾಕಬಾರ್ದು ಅನ್ನೋ ಒಂದು ಕಾನೂನು ಬಂದಿದೆ ಅಲ್ವಾ? ಸರ್ಕಸ್ ಕಂಪನಿಗಳಲ್ಲಿ ಇವತ್ತು ಪ್ರಾಣಿಗಳ ಆಟ ಇಲ್ಲ, ಅದನ್ನ ಪ್ರಾಣಿ ದಯಾ ಸಂಘದವರು ಬ್ಯಾನ್ ಮಾಡಿದ್ದಾರೆ. ಆ ಪ್ರಾಣಿಗಳನ್ನ ಏನ್ ಮಾಡ್ಬೇಕು? ಆ ಪ್ರಾಣಿಗಳನ್ನ ತಗೊಂಡೋಗಿ ಕಾಡಿಗೆ ಬಿಡ್ತಾರೆ. ಕಾಡಿಗೆ ಬಿಟ್ರೆ ಆ ಕಾಡಿನಲ್ಲಿ ಬಿಟ್ಟಂತಹ ಜಿಂಕೆ, ಅವು ಇವು ಎಲ್ಲ ಸಣ್ಣ ಸಣ್ಣ ಪ್ರಾಣಿಗಳು, ಅವೆಲ್ಲ ಅಲ್ಲೇ ಹುಲ್ಲು ಗಿಲ್ಲು, ನನ್ನಂತ ಆನೆಗಳು ಎಲ್ಲ ಹುಲ್ಲುಗೆಲ್ಲ ಮೇಲ್ಕೊಂಡು ಇರ್ತವೆ. ಆದ್ರೆ ಈ ಸಿಂಹ ಆ ಕಡೆ ಈ ಕಡೆ ಓಡ್ತಾ ಇರುವಂತ ಪ್ರಾಣಿಗಳನ್ನ ನೋಡ್ತಾ ಇರ್ತಿತ್ತು. ಯಾಕಂದ್ರೆ ಅದಕ್ಕೆ ಬೇಟೆ ಆಡ್ಲಿಕ್ಕೆ ಬರ್ತಿರ್ಲಿಲ್ಲ. ಬೇಟೆ ಆಡ್ಲಿಕ್ಕೆ ಬರ್ತಿರುವಾಗ ಅದು ಆ ಕಡೆ ಹೋದ ಜಿಂಕೆ, ಈ ಕಡೆ ಹೋದ ಮೊಲ, ಆ ಕಡೆ ಹೋದ ಇದನ್ನು ನೋಡ್ತಾ ಇರ್ತಿತ್ತು. ಅವುಗಳಿಗೆ ಗೊತ್ತಾಯ್ತು ಈ ಸಿಂಹನಿಗೆ ಏನು ಮಾಡಿ ಬೇಟೆ ಮಾಡ್ಲಿಕ್ಕೆ ಬರೋದಿಲ್ಲ ಅಂತ. ಈ ಬಜಿ ದಡ್ಡ ಅಂತಾರೆ ನಮ್ ಕಡೆ, ಬಜಿ ದಡ್ಡ ಅಂತ ಗೊತ್ತಾಯ್ತು. ಅವು ಇದ್ರ ಎದುರಿಗೆ ಬಂದು ಡ್ಯಾನ್ಸ್ ಮಾಡ್ಲಿಕ್ಕೆ ಶುರು ಮಾಡಿದ್ರು, ಶೀಲಾ ಕಿ ಜವಾನಿ ಅಂತ. ಅಪಾಯ ಇಲ್ಲ ಅಂತ ಹೇಳಿದ ಕೂಡಲೇ ಯಾರು ಮಾಡ್ತಾರೆ. ಡ್ಯಾನ್ಸ್ ಮಾಡಿದ ಕೂಡಲೇ ಈ ಸಿಂಹ ಪಾಪ ಅವನ್ನೇ ನೋಡುದು. ಡಯಾಬಿಟಿಸ್ನವರು ಸ್ವೀಟ್ ನೋಡಿದಾಗೆ ಜೊಲ್ಲು ಸುರಿಸುದು ನೋಡುದು, ಹಿಡಿಲಿಕ್ಕೆ ಬರೋದಿಲ್ಲ. ನಾನು ಕೆಲವೊಮ್ಮೆ ಪಾಯಸ ಹೀಗೆ ನೋಡ್ತೀನಿ, ಮಾಡ್ತೀನಿ, ಕೂತ್ಕೊಳ್ತೀನಿ. ಹಾಗೆ ಜೊಲ್ಲು ಸುರಿಸಿ ಕೂತ್ಕೊಂಡಿತ್ತು ಪಾಪ ಸಿಂಹ. ಕಾಡಿನ ನಾಯಿಗಳಿಗೆ ಗೊತ್ತಾಯ್ತು ಸ್ನೇಹಿತರೆ, ಈ ಸಿಂಹಕ್ಕೆ ಏನೂ ಶಕ್ತಿ ಇಲ್ಲ, ಏನೂ ಪ್ರಯೋಜನ ಇಲ್ಲ, ಯಾವುದಕ್ಕೂ ಉಪಯೋಗ ಇಲ್ಲ ಅಂತ ಕಾಡಿನ ನಾಯಿಗಳಿಗೆ ಗೊತ್ತಾಯ್ತು. ಕಾಡಿನ ನಾಯಿಗಳು ಸೇರಿ ಒಂದು ಮೀಟಿಂಗ್ ಮಾಡಿ ಸಿಂಹವನ್ನ ಬಂದು ಹಿಡಿದು ಬಡ್ದು ಕೊಂದು ತಿಂದು ಬಿಟ್ಟವು. ಕಾಡಿನ ರಾಜ ಆಗಿ ಮೆರಿಬೇಕಾಗಿದ್ದಂತಹ ಸಿಂಹ ಯಶಸ್ವಿ ಕಾಡಿನ ನಾಯಿಗಳ ಬಾಯಿಗೆ ಆಹಾರ ಆಗಿ ಬಿಟ್ಟ. ಯಾಕೆ? ಅದಕ್ಕೆ ಬೇಟೆಯಾಡ್ಲಿಕ್ಕೆ ಬರ್ತಾ ಇರ್ಲಿಲ್ಲ. ಸಿಂಹಕ್ಕೆ ತನಗೆ ಬೇಕಾದ ಅವಶ್ಯಕತೆಗಳನ್ನ ಪೂರೈಸಿಕೊಳ್ಳಿಕ್ಕೆ ಬರ್ತಾ ಇರ್ಲಿಲ್ಲ. ಹಾಗಾಗಿ ಅದು ಯಶಸ್ವಿ ನಾಯಿಗಳ ಪಾಲಾಯ್ತು. ಇವತ್ತು ನಾವು ಮಾಡ್ತಾ ಇರುವ ತಪ್ಪು ಕೂಡ ಅದೇ ಸ್ನೇಹಿತರೆ. ನಾವು ನಮ್ಮ ಮಕ್ಕಳು ನಮ್ಮ ಮಕ್ಕಳು ಅಂತ ತಿಳ್ಕೊಂಡು ಆಸ್ತಿ, ಭೂಮಿ, ಕಾಸು ಅದು ಇದು ಮಾಡಿ ಇಟ್ಟಿರ್ತೇವೆ. ಅವರಿಗೆ ಸ್ವತಂತ್ರವಾಗಿ ಜೀವನಕ್ಕಾಗಿ ಸಂಘರ್ಷವನ್ನ ಮಾಡುವುದನ್ನ ಕಲಿಸೋದನ್ನ ಬಿಟ್ಟು ಬಿಟ್ಟಿದ್ದೇವೆ. ಹಾಗಂತ ಅವರನ್ನ ಅವರ ಪಾಡಿಗೆ ಬಿಟ್ಟು ಬಿಡೋದಲ್ಲ, ನಾವು ರೈನ್ ಕೋಟ್ ಆಗಿ ಇರೋದಲ್ಲ, ನಾವು ಕೊಡೆಯಾಗಿ ಇರಬೇಕು. ಆ ಕೊಡೆ ಎಷ್ಟು ನಮ್ಗೆ ಆ ಒಂದು ಆಶ್ರಯವನ್ನು ಕೊಡ್ತದೋ ಅಷ್ಟೇ ಆಶ್ರಯವನ್ನ ನಾವು ಅವರಿಗೆ ಕೊಡಬೇಕು. ರೈನ್ ಕೋಟ್ ಆಗಿ ನಮ್ಮ ಬಿಗಿದಪ್ಪಿಗೆಯಲ್ಲಿ ಅವರನ್ನ ಇಟ್ಟುಕೊಳ್ಳೋದಲ್ಲ. ಅವರಿಗೆ ತಿಳಿಬೇಕು ನಾನು ಯಾವ ರೀತಿ ಬದುಕಬೇಕು, ಈ ಬದುಕಿನಲ್ಲಿ ನಾನು ಯಾವೆಲ್ಲ ಸಂಘರ್ಷಣೆಗಳನ್ನ ನಾ ಸಂಘರ್ಷಗಳನ್ನ ನಾನು ಎದುರಿಸಬೇಕು ಅಂತ. ಯಾವುದೇ ಡ್ರೈವಿಂಗ್ ಕ್ಲಾಸ್ನಲ್ಲಿ ಇದು ಕ್ಲಚ್, ಇದು ಬ್ರೇಕ್ ಅಂತ ಹೇಳ್ತಾರೆ ವಿನಃ ಅಲ್ಲಿ ಒಂದು ಟರ್ನಿಂಗ್ ಅಲ್ಲಿ ರಿಕ್ಷಾ ಬರ್ತದೆ, ಅಲ್ಲಿ ಒಂದು ಎಮ್ಮೆ ಬರ್ತದೆ, ಅಲ್ಲಿ ಒಂದು ನಾಯಿ ಬರ್ತದೆ ಅಂತ ಹೇಳಿ ಕೊಡೋದಿಲ್ಲ. ಹಾಗೆ ನಮ್ಮ ಜೀವನ ಅನ್ನೋದು ಒಂದು ಡ್ರೈವಿಂಗ್ ಕ್ಲಾಸ್ ಇದ್ದ ಹಾಗೆ ಎಲ್ಲಾ ರೀತಿಯ ಅಡ್ಡಿ ಆತಂಕಗಳು ನಮ್ಗೆ ಬರ್ತಾ ಇರ್ತವೆ. ಅದನ್ನ ದಾಟಿ ಹೋಗ್ಲಿಕ್ಕೆ ಯಾವ ಶಿಕ್ಷಣವೂ ಬೇಡ, ಇರಬೇಕಾಗಿರೋದು ಬುದ್ಧಿಶಕ್ತಿ ಮತ್ತೆ ಒಂದು ಆತ್ಮವಿಶ್ವಾಸ. ಆ ಆತ್ಮವಿಶ್ವಾಸವನ್ನ ನೀವೆಲ್ಲರೂ ಬೆಳೆಸಿಕೊಳ್ತೀರಿ ಅಂತ ತಿಳ್ಕೊಳ್ತಾ, ಒಂದು ಮಗು ಒಂದು ಚಿತ್ರವನ್ನ ಬಿಡಿಸಿತ್ತಂತೆ, ತನ್ನ ಅಪ್ಪನಿಗೆ ತಂದು ತೋರಿಸ್ತಂತೆ, ಅಪ್ಪಯ್ಯ ನಾನು ಬಿಡಿಸಿದ ಚಿತ್ರವನ್ನ ನೋಡು ಅಂತ. ಆ ಅಪ್ಪಯ್ಯ ಹೇಳಿದ್ದಂತೆ, ಇದನ್ನು ತಕೊಂಡೋಗಿ ನಿನ್ನ ಶಾಲೆಯ ನೋಟಿಸ್ ಬೋರ್ಡ್ ಅಲ್ಲಿ ಹಾಕು, ಬಂದ ಅದರ ಅಡಿಯಲ್ಲಿ ಬರೀ ಇದರಲ್ಲಿರುವ ತಪ್ಪುಗಳನ್ನ ಗುರುತಿಸಿರಿ ಅಂತ. ಆ ತಪ್ಪುಗಳನ್ನ ಜನರು ಗುರುತಿಸ್ತಾರೆ, ನಿನ್ನನ್ನು ನೀನು ತಿದ್ದಿಕೊಳ್ಳಬಹುದು ಅಂತ ಅಪ್ಪಯ್ಯ ಹೇಳಿದ್ನಂತೆ. ಈ ಮಗು ಚಿತ್ರವನ್ನ ಹಾಕಿತ್ತು. ಮರುದಿನ ಬಂದು ನೋಡಿದ ಜನರೆಲ್ಲ ಒಂದೊಂದು ತಪ್ಪು ಹಾಕಿದ್ರು. ಅದರ ಮರುದಿನ ಮಗು ಚಿತ್ರ ಬಂದು ನೋಡುವಾಗ ಇಡೀ ಚಿತ್ರದ ತುಂಬಾ ತಪ್ಪುಗಳು. ಮಗುವಿಗೆ ಬಹಳ ಆಶ್ಚರ್ಯ ಆಯಿತು. ಅಪ್ಪ, ನಾನು ಅಷ್ಟೊಂದು ದಿನಗಳಿಂದ ಚಿತ್ರಕಲೆಯನ್ನು ಅಭ್ಯಾಸ ಮಾಡಿ ಈ ಚಿತ್ರವನ್ನು ಬಿಡಿಸಿದ್ದೆ, ಇಷ್ಟೊಂದು ತಪ್ಪುಗಳು ಜನರಿಗೆ ಸಿಕ್ಕಿದವು, ಹಾಗಾದ್ರೆ ನನಗೆ ಚಿತ್ರ ಬಿಡಿಸ್ಲಿಕ್ಕೆ ಬರುವುದಿಲ್ವಾ ಅಪ್ಪಯ್ಯ ಅಂತ ಮಗು ಕೇಳುವಾಗ ಅಪ್ಪ ಹೇಳಿದ್ನಂತೆ, ನಾಳೆ ಇನ್ನೊಂದು ಚಿತ್ರವನ್ನು ಬಿಡಿಸು ಮಗು, ಅದೇ ಬೋರ್ಡಿನಲ್ಲಿ ಹಾಕು, ಇದರ ಅಡಿಯಲ್ಲಿ ಬರೀ, ಅದರಲ್ಲಿರುವ ತಪ್ಪುಗಳನ್ನ ಗುರುತಿಸಿ ಸರಿಪಡಿಸಿರಿ ಅಂತ, ನಾಡ್ದು ಬಂದು ನೋಡು ಅಂತ ಹೇಳಿದ್ನಂತೆ. ಮಗು ಅತ್ಯಂತ ಕಾತರದಿಂದ ಬೆಳಿಗ್ಗೆ ಎದ್ದು ಕಣ್ಣು ಬಿಟ್ಟ ಕೂಡಲೇ ತಕ್ಷಣವೇ ಓಡಿ ಬಂದು ತನ್ನ ಚಿತ್ರವನ್ನು ನೋಡ್ತಂತೆ. ನೋಡಿದಾಗ ಆ ಚಿತ್ರದಲ್ಲಿ ಒಂದೇ ಒಂದು ತಪ್ಪಿರ್ಲಿಲ್ಲ. ಮಗುವಿಗೆ ಬಹಳ ಆಶ್ಚರ್ಯ ಆಯ್ತು. ನಿನ್ನೆ ಚಿತ್ರದಲ್ಲಿ ಅಷ್ಟೊಂದು ತಪ್ಪುಗಳು, ಇವತ್ತಿನ ಚಿತ್ರದಲ್ಲಿ ಒಂದೇ ಒಂದು ತಪ್ಪಿಲ್ಲ, ಯಾಕೆ ಅಪ್ಪಯ್ಯ ಅಂತ ಹೇಳುವಾಗ ಅಪ್ಪಯ್ಯ ಹೇಳಿದ್ನಂತೆ, ಅದೇ ಜಗದ ನೀತಿ ಮಗು, ಹರಿಯೇ ನಿನ್ನನ್ನು ಮೆಚ್ಚಿಸಬಹುದು, ಈ ಜನರ ಮೆಚ್ಚಿಸುವುದು ಬಲು ಕಷ್ಟ. ಹಾಗಾಗಿ ನಿನ್ನ ಆತ್ಮ, ಪರಮಾತ್ಮ, ನಿನ್ನ ಅಪ್ಪ, ನಿನ್ನ ಅಮ್ಮ ನಿನಗೆ ಏನನ್ನು ಸರಿ ಅಂತ ಹೇಳ್ತಾರೆ ಅದನ್ನು ಮಾಡು, ಮುಂದುವರಿಸು. ಯಶಸ್ಸು ನಿನಗೆ ಕಟ್ಟಿಟ್ಟ ಬುತ್ತಿ. ಆದ್ರೆ ಸ್ವಾರ್ಥ, ಅಭಿಲಾಷೆ, ದುರಾಶೆ ಇಂಥದ್ದೆಲ್ಲ ಮಾಡಬೇಡ. ಇನ್ನೊಬ್ಬರ ಅನ್ಯಾಯಕ್ಕೆ ಹೋಗ್ಬೇಡ, ಇನ್ನೊಬ್ಬರ ಕಣ್ಣೀರಿಗೆ ಕಾರಣ ಆಗ್ಬೇಡ. ಉಂಡವರು ಹರಸ್ಬೇಕಾಗಿಲ್ಲ, ನೊಂದವರು ಶಪಿಸ್ಬೇಕಾಗಿಲ್ಲ. ಹೊಟ್ಟೆ ತುಂಬಾ ಉಂಡವರು ನಮ್ಮನ್ನು ಹರಸ್ಬೇಕಾಗಿಲ್ಲ, ಅವರ ಹೊಟ್ಟೆ ತುಂಬಿದ ತೃಪ್ತಿಯೇ ಅದೇ ನಮ್ಗೆ ಒಂದು ದೊಡ್ಡ ಹಾರೈಕೆ. ನೊಂದವರು ಶಪಿಸ್ಬೇಕಾಗಿಲ್ಲ, ನಮ್ಮ ಮಾತಿನಿಂದ, ನಮ್ಮ ಕೃತಿಯಿಂದ, ನಮ್ಮ ಕೆಲಸಗಳಿಂದ ನೊಂದವರು ಯಾವತ್ತೂ ನಮ್ಗೆ ಶಪಿಸ್ಬೇಕಾಗಿಲ್ಲ. ಅವರ ಅಂತರಾತ್ಮದಲ್ಲಿ ಅವರು ಪಟ್ಟ ನೋವೇ ನಮ್ಗೆ ದೊಡ್ಡ ಒಂದು ಶಾಪ. ಹಾಗಾಗಿ ಸದಾ ಕಾಲವು ಜನರಿಗಾಗಿ, ಜನರ ಒಳಿತಿಗಾಗಿ, ಜನರ ಆನಂದಕ್ಕಾಗಿ, ಜನರ ಸಂತೋಷಕ್ಕಾಗಿ, ಜನರೊಂದಿಗೆ ಜನರಾಗಿ ಸಮ್ಮಿಳಿತವಾಗಿ ಬದುಕುವ ಆ ವರವನ್ನ ನಾವು ನಗು ನಗುತ್ತಾ ದೇವರಲ್ಲಿ ಬೇಡೋಣ. ನಗು ಸಹಜದ ಧರ್ಮ, ನಗಿಸುವುದು ಪರಧರ್ಮ. ನಿಮ್ಮೆಲ್ಲರ ಮುಖದಲ್ಲಿ ನಗುವಿದೆ, ಅದು ನಿಮ್ಮ ಸಹಜದ ಧರ್ಮ. ನಗಿಸುವ ಕೆಲಸವನ್ನು ನಾನು ಮಾಡಲಿಲ್ಲ, ಬಹುಶಃ ವೈಚಾರಿಕ ವಿಚಾರಗಳನ್ನ ನಾನು ಹೇಳಿದ್ದೇನೆ. ನಗುವಿಗಾಗಿ ನಗುವಲ್ಲ, ಮಾತಿಗಾಗಿ ನಗು ಬರಬೇಕು ಅನ್ನೋದು ನನ್ನ ವಿಚಾರ. ಹಾಗಾಗಿ ನನ್ನ ಮಾತುಗಳು ನಿಮ್ಗೆ ಇಷ್ಟ ಆಗಿದ್ರೆ ಜೋರಾದ ಚಪ್ಪಾಳೆಯೊಂದಿಗೆ ನಗು ನಗುತ್ತಾ ಪ್ರೀತಿಯನ್ನು ಹಂಚಿಕೊಂಡು, ಪ್ರೀತಿಯನ್ನು ಪಡೆದುಕೊಂಡು, ಪ್ರೀತಿಗಿಂತ ದೊಡ್ಡ ಆಸ್ತಿ ನಮ್ಮಲ್ಲಿ ಇಲ್ಲ ಅಂತ ತಿಳ್ಕೊಂಡು ನನಗೊಬ್ರು ಹೇಳಿದ್ರು, ಏನು ಮೇಡಮ್ ನಿಮ್ಗೆ ನಿಮ್ಮ ಹತ್ರ ಬೇಕಾದಷ್ಟು ದುಡ್ಡಿದೆ ಅಂತ. ಗುರುಗಳೇ ನನ್ನ ಹತ್ರ ಬೇಕಾದಷ್ಟು ದುಡ್ಡಿದೆ ಅಂತ ಹೇಳಿದ್ರು. ನಾನು ಹೇಳಿದೆ, ನನ್ನ ಹತ್ರ ದುಡ್ಡಿದೆಯೋ ಇಲ್ವೋ ಅದು ಅಗತ್ಯ ವಿಷಯ ಬೇರೆ, ಆದ್ರೆ ನನ್ನಲ್ಲಿ ಏನಿದೆ, ಯಾವ ಪರಿಸ್ಥಿತಿ ಇದೆ, ಯಾವ ರೀತಿಯಲ್ಲಿದೆ, ಅದರಲ್ಲಿ ಸಂತೋಷವಂತ ಕಾಣುವಂತ ಮನಸ್ಥಿತಿ ನನ್ನದಿದೆ. ಇದ್ದುದರಲ್ಲಿ ಸಂತೋಷವಾಗಿ ಆನಂದವಾಗಿ ಇದ್ದುದರಲ್ಲಿ ಎಲ್ಲವನ್ನೂ ಸಹಿಸಿಕೊಂಡು ಬದುಕುವಂತ ಮನಸ್ಥಿತಿ ಭಗವಂತ ನನಗೆ ಕೊಟ್ಟಿದ್ದಾನೆ. ಇಂಥ ಹಿರಿಯರು ನನಗೆ ಆಶೀರ್ವಾದ ಮಾಡಿದ್ದಾರೆ, ಅದಕ್ಕಿಂತ ದೊಡ್ಡ ಆಸ್ತಿ ನನಗೆ ಬೇಕಾಗಿಲ್ಲ ಅಂತ ಹೇಳ್ತಾ ನಿಮ್ಮೆಲ್ಲರ ಅನುಮತಿಯ ಮೇರೆಗೆ ನಿಮ್ಮ ಜೋರಾದ ಚಪ್ಪಾಳೆಯ ನಿರೀಕ್ಷೆಯೊಂದಿಗೆ ಗುರುಗಳ ಆಶೀರ್ವಾದವನ್ನು ಬೇಡಿಕೊಳ್ತಾ ಅವರ ಪ್ರೀತಿಗೆ ನಾನು ಶರಣು ಶರಣು ಅಂತ ಹೇಳ್ತಾ, ಯಾಕಂದ್ರೆ ಏನೂ ಅಲ್ಲದ ವ್ಯಕ್ತಿ ನಾನು. ಇವರ ಹತ್ರ ಎಲ್ಲ ಡಿಗ್ರಿಗಳಿವೆ, ಪಿ ಎಚ್ ಡಿಗಳಿವೆ, ನನ್ನ ಹತ್ರ ಏನೂ ಇಲ್ಲ. ನಾನು ಜಸ್ಟ್ ಬಿ ಎ ಪಾಸ್, ಅದು ಕೂಡ ಮದುವೆ ಆದ ಮೇಲೆ ಕರೆಸ್ಪಾಂಡೆನ್ಸ್ ಕೋರ್ಸ್ ಮಾಡಿದ್ದು. ಮದುವೆ ಹತ್ತೊಂಬತ್ತರಲ್ಲಿ ಆಗಿತ್ತು. ಆಗ ನಾನು ಹೀಗಿರ್ಲಿಲ್ಲ, ತುಂಬಾ ಚಂದ ಇದ್ದೆ. ಹಾಗಾಗಿ ಹತ್ತೊಂಬತ್ತರಲ್ಲಿ ಮದುವೆ ಆಗಿತ್ತು. ಆ ಮದುವೆ ಅನ್ಬೇಕಾದ್ರೆ ನಾನು ಒಂದು ದೃಷ್ಟಾಂತ ಹೇಳಿ ಮುಗಿಸ್ತೇನೆ. ನನಗೊಬ್ಬ ಚಂದದ ಮಗಳಿದ್ದಾಳೆ, ಐಶ್ವರ್ಯ ರೈ ಹಾಗೆ ಇದ್ದಾಳೆ. ಅವಳಿಗೊಂದು ಮದುವೆ ಮಾಡ್ಬೇಕಂತ ನನಗೆ ಮನಸ್ಸಾಯ್ತು. ನನ್ಗೆ ಮನಸ್ಸೇನು ಇಲ್ಲಾದವ್ರು ಮಾಡ್ಕೊಳ್ತಾರೆ. ಆಗ ನಾನ್ ನನ್ನ ಮಗಳನ್ನ ಕರೆದು ಹೇಳಿದೆ, ಗುರುಗಳೇ, ಏನಂದ್ರೆ, ಮಗಳೇ ನಿನ್ಗೆ ಮದುವೆ ಮಾಡ್ಬೇಕಂತ ನನಗೆ ಮನಸ್ಸುಂಟು, ಆದ್ರೆ ನೆಲ ನನ್ನ ಕೆಲವು ಪರ್ಮಿಷನ್ ಉಂಟು, ನೀನು ಲವ್ ಮ್ಯಾರೇಜ್ ಆದ್ರೂ ಆಗ್ಬೋದು. ಯಾಕಂದ್ರೆ ಮಕ್ಕಳು ನಮ್ಮ ಹತ್ರ ಪರ್ಮಿಷನ್ ಕೇಳೋದಿಲ್ಲ, ಅವ್ರು ಮಾಡ್ಕೋತಾರೆ. ಅವ್ರೊಟ್ಟಿಗೆ ನಾವು ಸೇರಿಸಿ ನಡೀತೇವೆ, ಯಾಕಂದ್ರೆ ನಮ್ಮ ಮಕ್ಕಳು. ಅದೇ ಅವರ ಮಕ್ಕಳಾಗಿದೆ ನೋಡ, ಅವರು ಇಂಟರ್ ಕಾಸ್ಟ್ ಅಂತೆ ಅಂತ ನಾವೇ ಹೇಳ್ತೇವೆ. ನಮ್ಮ ಮಕ್ಕಳು ಮಾಡಿದ್ರೆ ನಮ್ಮ ಬಾಯಿ ಚೊಪ್ಪು, ಯಾಕಂದ್ರೆ ನಮ್ಗೆ ನಮ್ಮ ಮಕ್ಕಳು ಬೇಕು. ಹಾಗಾಗಿ ನಾನು ನನ್ನ ಮಗಳ ಹತ್ರ ಇದೆ, ಇಲ್ಲ ಇಲ್ಲ ವಿಷಯ ಇನ್ನೂ ಇದೆ. ಹಾಗಿರುವಾಗ ನನ್ನ ಮಗಳಿಗೆ ನಾನು ಹೇಳಿದೆ, ಮಗಳೇ ನೀನೇ ಹುಡುಕಿಕೊಂಡ್ರು ನನ್ನ ಅಭ್ಯಂತರ ಇಲ್ಲ, ಆದ್ರೆ ನನ್ನ ಕೆಲವು ಕಂಡೀಷನ್ ಇದೆ ಅಂದು. ಏನಮ್ಮ ಅದು ಅಂದ್ಲು. ಏನಿಲ್ಲ, ತುಂಬಾ ಚಂದ ಇದ್ದಾಳೆ, ಒಳ್ಳೆ ಪಾಪದ ಹುಡುಗಿ ಗುರುಗಳೇ. ಅದಕ್ಕೆ ಅವಳ ಹತ್ರ ಹೇಳಿದೆ, ಮೊದಲನೇದಾಗಿ ಹುಡುಗ ಒಳ್ಳೆ ಕೆಲ್ಸದಲ್ಲಿರ್ಬೇಕಮ್ಮ, ನಾಳೆ ನಿನ್ನ ಚಿಂತೆ ನನ್ಗಿರ್ಬಾರ್ದು, ನಾಳೆ ಅಮ್ಮ ಅದು ಕೊಡು ಇದು ಕೊಡು ಅಂದ್ರೆ ನನ್ನ ಹತ್ರ ಏನಿಲ್ಲ ಅಮ್ಮ, ಹಾಗಾಗಿ ಒಳ್ಳೆ ಕೆಲ್ಸದಲ್ಲಿರುವ ಹುಡುಗನನ್ನ ಹುಡುಕು ಅಂದೆ. ಆಯ್ತು ಅಂದ್ಲು. ಹಾಗೆ ಮತ್ತೆ ಎರಡನೇದಾಗಿ ಹೇಳಿದೆ, ನೋಡು ಹುಡುಗ ಸ್ವಲ್ಪ ಉದ್ದ ಇದ್ರೆ ಚಂದ, ಹುಡುಗರು ಸ್ವಲ್ಪ ಉದ್ದ ಇದ್ರೆ ಚಂದ, ಹಾಗಾಗಿ ಸ್ವಲ್ಪ ಉದ್ದದ ಹುಡುಗನನ್ನ, ಈಗ ನಮ್ಮ ಫೋಟೋಗ್ರಾಫರ್ ನೋಡಿ ಉದ್ದ ಚಂದ ಇದ್ದಾರೆ, ಹಾಗೆ ಎಷ್ಟು ಖುಷಿ ಆಯ್ತು ನೋಡಿ. ಅಲ್ಲ ಹುಡುಗಿ ಕೊಡೋದಿಲ್ಲ ಹೀಗೆ ಹೇಳಿದ್ದು, ಉದ್ದದ ಹುಡುಗ ಇದ್ರೆ ಹುಡುಕಿ ಅಂತ ಹೇಳಿದೆ. ಆಗ ಆಯ್ತು ಅಂದ್ಲು. ಆಯ್ತು ನಿಲ್ಲಿಸ್ತೇನೆ, ಕೊನೆ ಆಟ ಇದು.
ಮೂರನೇದಾಗಿ ಏನಮ್ಮ ಅಂದ್ಲು, ಮೂರನೇದಾಗಿ ಹುಡುಗರು ಹೆಚ್ಚು ಬೆಳ್ಳಗಿದ್ರೆ ಚೆನ್ನಾಗ್ ಕಾಣೋದಿಲ್ಲ, ಬಿಳಿ ಜಿರಳೆ ಹಾಗೆ, ಅದಾ ಕಪ್ಪಿರೋ ಹುಡುಗನನ್ನ ಹುಡುಕು ಅಂದೆ. ಆಯ್ತಮ್ಮ ಅಂದ್ಲು. ನಾಲ್ಕನೇದಾಗಿ ಹೇಳುವಾಗ ನನ್ನ ಮಗಳು ಹೇಳಿದ್ಲು, ಒಂದ್ ಸ್ವಲ್ಪ ನಿಲ್ಸಮ್ಮ, ಹೋಲ್ಡ್ ಆನ್ ಅಂದ್ಲು. ಏನು ಅಂದೆ. ಅಲ್ಲ ನನ್ನೊಂದು ಪ್ರಶ್ನೆ ಇದೆ ಅಂದ್ಲು. ಏನು ಅಂದೆ. ಅಲ್ಲ ಈಗ ಹುಡುಗ ಹುಡುಕ್ತಾ ಇರೋದು ನಿನ್ಗೋ ನನ್ಗೋ ಅಂತ ಕೇಳಿದ್ಲು. ನನ್ನ ಕಂಡೀಷನ್ ನೋಡಿ ಬೆದ್ರಿ ಬಿಟ್ಲು ಹುಡುಗಿ. ಹುಡುಗ ಹುಡುಕ್ತಾ ಇರೋದು ನಿನ್ಗೋ ನನ್ಗೋ ಅಂತ ಕೇಳಿದ್ಲು ಗುರುಗಳೇ. ಯಾಕಂದ್ರೆ ನಾನು ಅಷ್ಟೊಂದು ಕಂಡೀಷನ್ಗಳನ್ನ ಹಾಕಿದ್ದೇನೆ. ಆಗ ನನಗೆ ಜ್ಞಾನೋದಯ ಆಯ್ತು. ನನ್ನ ಮಗಳ ಜೀವನ ಸಂಗಾತಿಯನ್ನು ಹುಡುಕ್ಲಿಕ್ಕೆ ನಾನು ಎಷ್ಟೊಂದು ಕಂಡೀಷನ್ಗಳನ್ನ ಹಾಕ್ತಾ ಇದ್ದೇನೆ. ಇವತ್ತು ನಾವು ಮಾಡ್ತಾ ಇರೋದು ಇದೇ. ಇನ್ನೊಬ್ರು ಹೇಗೆ ನಡಿಬೇಕು, ಯಾವ ಬಟ್ಟೆ ಹಾಕ್ಬೇಕು, ಅವ್ರು ಯಾವ ರೀತಿ ಮಾತಾಡ್ಬೇಕು, ಅವ್ರು ಲಿಪ್ಸ್ಟಿಕ್ ಹಚ್ಬೇಕೋ ಬೇಡವೋ, ಅವ್ರು ಜಡೆ ಬಿಡ್ಬೇಕು, ಕುದುರು ಬಿಡ್ಬೇಕು, ಅವ್ರು ಎಷ್ಟು ಮಾತಾಡ್ಬೇಕು, ಏನ್ ಮಾತಾಡ್ಬೇಕು ಅಂತ ನಿರ್ಧರಿಸುವವರು ನಾವಾಗಿದ್ದೇವೆ. ಇನ್ನೊಬ್ಬರ ಬಗ್ಗೆ ನಾವು ಚಿಂತೆ, ನಮ್ಮ ಬಗ್ಗೆ ಮಾತಾಡೋದಿಲ್ಲ. ಸ್ವಾಮಿ ಗುರುಗಳು ಯಾವಾಗ್ಲೂ ಹೇಳ್ತಾರೆ, ಬದುಕಲು ಬಿಡಿ ಅಂತ. ಬದುಕಲು ಬಿಡಿ ಅಲ್ಲ, ಬದುಕಲು ಕಲಿ ಅಂತ ಹೇಳ್ತಾರೆ. ನಾನು ಹೇಳ್ತೇನೆ, ಬದುಕಲು ಬಿಡಿ, ನಮ್ಮನ್ನು ನಮ್ಮ ಪಾಲಿಗೆ ಬದುಕಲಿಕ್ಕೆ ಬಿಡಿ, ನೀವು ನಿಮ್ಮ ಪಾಡಿಗೆ ಬದುಕಿಕೊಳ್ಳಿ. ಈ ಪ್ರಪಂಚ ಅನ್ನೋದು ವಿಶಾಲವಾಗಿದೆ. ಅವರವರ ಜೀವನ, ಅವರವರ ಬುದ್ಧಿಶಕ್ತಿ, ಅವರವರ ಜ್ಞಾನ, ಅವರವರ ಯೋಗ್ಯತೆ ಅವರಿಗಿದೆ. ಅದರ ಒಟ್ಟಿಗೆ ಅವರು ಬದುಕಿಕೊಳ್ಳಿ, ನಾವು ಬದುಕಿಕೊಳ್ಳೋಣ. ನಾವೆಲ್ಲರೂ ಪರಸ್ಪರ ಪ್ರೀತಿಸ್ಕೊಳ್ಳೋಣ, ಪ್ರೀತಿಸೋಣ. ಪ್ರೀತಿ ಅನ್ನೋದು ನಮ್ಮ ಮಂತ್ರವಾಗಿರ್ಲಿ, ಪ್ರೀತಿ ಅನ್ನೋದು ನಿರಂತರವಾಗಿರ್ಲಿ, ಪ್ರೀತಿ ಅನ್ನೋದು ಸದಾ ಹರಿತಿರ್ಲಿ. ಈ ಭರಮಸಾಗರದ ನೀರಿನಂತೆ ಪ್ರೀತಿ ಅನ್ನೋದು ಹೃದಯ ಹೃದಯಗಳಲ್ಲಿ ಹರಿಯಲಿ ಅಂತ ಹಾರೈಸ್ತಾ ನಿಜವಾಗಿಯೂ ನನ್ನ ಮಾತಿಗೆ ಈಗ ಪೂರ್ಣ ವಿರಾಮವನ್ನು ಇಡ್ತಾ ಇದ್ದೇನೆ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.